ಮೇಡಮ್, ಅದೇ ಇವಾಗ ಸೌಜನ್ಯ ವಿಚಾರಕ್ಕೆ ಬಂದಾಗ power tv ಒಂದು ಸೈಡ್ಗೆ ನಿಂತಿತ್ತು.
ಹ್ಞೂ
ಇವಾಗ ಅದನ್ನು ಟೆಂಪರರಿ ಹೈಕೋರ್ಟು ಲೈಸೆನ್ಸ್ ಇಲ್ಲ ಎನ್ನುವ ಕಾರಣಕ್ಕೋಸ್ಕರ ರದ್ದು ಮಾಡಿದೆ. ಸೊ ಹೋರಾಟಗಾರರಾಗಿ ನಿಮ್ಮ ಪ್ರತಿಕ್ರಿಯೆ ಏನು?
ಇಲ್ಲ, ಅವನು power tv ಅಂತ ಹೇಳುವಾಗ ನಾನೇ ಮೊದಲು ಅವನಿಗೆ ಪುವರ್ ಟಿ ವಿ ಅಂತ ಇಟ್ಟದ್ದು. ಯಾಕೆಂದರೆ ಒಂದು ಮಾಧ್ಯಮ ಹೇಳುವಾಗ ನಾನು ಮಾಧ್ಯಮ ಮಿತ್ರರಲ್ಲಿ ಆತ್ಮೀಯವಾಗಿ ಬೆಳ್ಕೊಂಡು ಬಂದಂತಹ ಒಂದು ಸಾಮಾಜಿಕ ಹೋರಾಟಗಾರ್ತಿ. ಯಾಕೆಂದರೆ ಪ್ರತಿಯೊಂದು ಸಮಸ್ಯೆಗಳಿಗೆ ನನಗೆ ಬೆಂಬಲ ಕೊಟ್ಟದ್ದು ಮಂಗಳೂರಲ್ಲಿ ಮಾಧ್ಯಮ ಮಿತ್ರರು. ಹಾಗೆ ನನಗೆ ಇವನ ವರ್ತನೆ ನೋಡುವಾಗ ಒಂದು ಸ್ಯಾಟಲೈಟ್ ಚಾನಲಲ್ಲಿ ಮಾತಾಡುವ ಈ ರೀತಿ ವೈಯಕ್ತಿಕ ತೇಜೋವಧೆ ಮಾಡುವ ಹೇಳುವಾಗ ನನಗೆ ಒಂದು ಡೌಟ್ ಇತ್ತು, ಇವ ನಿಜವಾದ ಒಂದು ಪತ್ರಕರ್ತ ಅಲ್ಲ, ಮಾಧ್ಯಮದವನಲ್ಲ ಅಂತ. ಆದರೆ ಸೌಜನ್ಯ ಹೋರಾಟದಲ್ಲಿ ಅವನೊಂದು ಪ್ಯಾಕೇಜ್ ಇಟ್ಕೊಂಡು ಬಂದಿದ್ದ. ಯಾಕೆಂದರೆ ರಾಜ್ಯಸಭಾ ಸದಸ್ಯರು ತಮಗೆಲ್ಲರ ಗೊತ್ತಿರಬೇಕು, ನಾವು ಹೆಸರು ಹೇಳಿದರೆ ನಮ್ಮ ಮೇಲೆ ಕೇಸ್ ಆಗ್ತದೆ. ಈಗಲೇ ಐದು ಕೋಟಿ ಹತ್ತು ಕೋಟಿ ಕೇಸ್ ಹಾಕಿದ್ದಾರೆ. ಆ ರಾಜಕೀಯ ಅದು ರಾಜ್ಯಸಭಾ ಸದಸ್ಯರ ಒಂದು ಪ್ಯಾಕೇಜ್ನಿಂದ ಇವನು ಒಂದು ನಿಮ್ಗೆ ಗೊತ್ತಿರ್ಬೋದು, ಕುಕ್ಕುಂದೂರು ಗ್ರಾಮದಲ್ಲಿ ಸಹ ಒಂದು ಸಭೆ ಆಯಿತು. ಅವರ ಧರ್ಮ ಸಂರಕ್ಷಣಾ ಸಭೆ ಆಗುವಾಗ ಮುಖ್ಯ ಭಾಷಣಕಾರರಾಗಿ ಬಂದದ್ದು ಇವನು. ಯಾಕೆಂದರೆ ಒಂದು ಧರ್ಮ ಸಂರಕ್ಷಣೆ ಅಂತ ಹೇಳುವಾಗ ಧರ್ಮಕ್ಕೆ ಸಂಬಂಧಪಟ್ಟ ಯಾರಾದರೂ ಮಾತಾಡಬೇಕು ವಿನಃ ಇವನನ್ನು ಅಲ್ಲಿ ಮಾತಾಡಲಿಕ್ಕೆ ಕಳಿಸಿದ ಉದ್ದೇಶ ನೋಡು, ಅವ ಅಲ್ಲಿ ವೇದಿಕೆಯಲ್ಲಿ ನಿಂತು ಮಾತಾಡಿದೆ, ಪ್ರತಿಯೊಬ್ಬರನ್ನು ತೇಜೋವಧೆ ಮಾಡಿದ್ದು. ನನ್ನನ್ನು ಬಹಳಷ್ಟು ತೇಜೋವಧೆ ಮಾಡಿದ, ಬಾಂಬೆಯಲ್ಲಿದ್ದವಳು ಹಾಗೆ ಹೀಗೆ ವೇಶ್ಯಾವಟಿಗೆ ದಂಧೆ ಅಂತ. ನನಗೆ ಅದೇನು ಇಫೆಕ್ಟ್ ಆಗುವುದಿಲ್ಲ, ಯಾಕೆಂದರೆ ನಾನು ಹಾಗೆ ಇದ್ದರೆ ಮಾತ್ರ ನನಗೆ ಇಫೆಕ್ಟ್. ನಾನು ಆವತ್ತೇ ಹೇಳಿದೆ, ಕಟೀಲ್ನ ತಾಯಿ ಪೊಳಲಿ ತಾಯಿ ಹಾಗೆ ಇದ್ದರೆ ನಾನು ಅದನ್ನು ತಗೊಳ್ಳಿಕ್ಕೆ ರೆಡಿ ಇದ್ದೇನೆ ಅಂತ. ಆದರೂ ನಾನು ಕಾರ್ಕಳದಲ್ಲಿ ಇವ ವೇದಿಕೆಯಲ್ಲಿ ಹೇಳಿದರು, ನಾನು ಅಲ್ಲಿ ಕಾರ್ಕಳ ಕುಕ್ಕುಂದೂರು ಗ್ರಾಮದ ಕಲ್ಕುಡನ ಹತ್ರ ಹೋಗಿ ಅದೇ ಸಂಕ್ರಾಂತಿಗೆ ನಾನು ಪ್ರಾರ್ಥನೆ ಮಾಡಿ ಬಂದಿದ್ದೆ, ಇದರ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತ. ಹಾಗೆ ಆದ ನಂತರ ಸೌಜನ್ಯನ ಫೋಟೋ ಹಾಕಿ ಸಹ ಮೂರು ಎಪಿಸೋಡ್ ಮಾಡಿ ಅಲ್ಲಿ ಬಾಯಿಗೆ ಬಂದಂಥ ತೇಜೋವಧೆ ಮಾಡಿದ. ಬೇರೆ ಯಾರನ್ನಾದರೂ ನಾವೆಲ್ಲ ಹೋರಾಟಗಾರರು, ಆದರೆ ಸೌಜನ್ಯನ ತಾಯಿ ಒಂದು ಕುಸುಮಾವತಿ ಅಕ್ಕ ಹನ್ನೆರಡು ವರ್ಷದಿಂದ ಮಗಳ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಕೂಗ್ತ ನ್ಯಾಯ ಕೇಳುವಾಗ ಅದನ್ನು ಒಂದು ತಮಾಷೆಯಾಗಿ ತಗೊಂಡು ಇವನು ಮಾಧ್ಯಮದಲ್ಲಿ ಮತ್ತು ವೇದಿಕೆಯಲ್ಲಿ ಮಾತಾಡೋದಾದರೆ ಇವನಂಥ ಲೋಫರ್ ಒಂದು ಪ ಮಾಧ್ಯಮದವರನ್ನು ನಾನು ನೋಡಲಿಲ್ಲ. ಆಗಲೇ ನನಗೆ ಅನ್ನಿಸ್ತು ಇವನಿಗೇನೋ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಎರಡನೇದಾಗಿ ಪುನಃ ಒಂದು ಸ್ವಾಮೀಜಿಯನ್ನು ಕೂತ್ಕೊಳ್ಳಿಸಿ ಒಂದು ಮಾಡಿದ. ನಾನೊಂದು ಕುದ್ರೋಳಿಯಲ್ಲಿ ತಮ್ಗೆ ಗೊತ್ತಿರ್ಬೋದು, ದಸರಾದಲ್ಲಿ ಒಂದು ಸೌಜನ್ಯನ ಟ್ಯಾಬ್ಲೋ ಮಾಡುವಾಗ ಅದಕ್ಕೂ ವಿರೋಧವಾಗಿ ಮಾತಾಡಿದ. ನಾನು ಅದನ್ನೆಲ್ಲ ತಲೆ ತಗೊಳ್ಳಿಲ್ಲ, ಯಾಕೆಂದರೆ ಅವನ ಮನಸ್ಸಲ್ಲಿ ಇರ್ಬೋದು ಒಂದು ಹೋರಾಟ ಹತ್ತಿಕ್ಲಿಕ್ಕೆ ಒಂದು ಅವರಿಗೆ ಒಂದು ತಂತ್ರ, ಅದು ಮಹಿಳೆಯರಿಗೆ ವೈಯಕ್ತಿಕವಾಗಿ ಏನಾದರೂ ತೇಜೋವಧೆ ಮಾಡಿದರೆ ಇವರು ಹೆದ್ರಿ ಮನೆಯಲ್ಲಿ ಕೂತ್ಕೊಳ್ತಾರೆ ಅಂತ. ಅವನ ಜನ್ಮದಲ್ಲಿ ನನ್ನನ್ನು ಆ ರೀತಿ ವೈಯಕ್ತಿಕ ತೇಜೋವಧೆ ಮಾಡೋದಾಗಲಿ ಇವನಾಗಿ ಫ್ರಾಡ್ ಕೆಲಸವಾಗಿ ಮಾಡಿಕೊಂಡು ಬಂದ ನಾನೊಂದು ಸೋಷಲ್ ವರ್ಕರ್ ಅಲ್ಲ. ಯಾಕೆಂದರೆ ಪ್ರತಿಯೊಂದು ಸಮಾಜ ಸೇವೆ ಮಾಡುವಾಗ ನಮ್ಮ ಮನೆಯವರು, ನನ್ನ ಮಗ ನನಗೆ ಬೆಂಬಲ ನಿಂತ ಕಾರಣ ಈ ಹೋರಾಟಕ್ಕೆ ನಾನು ಗಟ್ಟಿಯಾಗಿ ಬಂದಿದ್ದೇನೆ. ಅಲ್ಲಾಗೆ ಬಾಕಿ ತುಂಬ ಮಹಿಳೆಯರಿದ್ದಾರೆ ಹೋರಾಟ ಮಾಡುವವರು, ಆದರೆ ನಾನು ಆ ರೀತಿ ಹೋರಾಟದಿಂದ ಬಂದವಳಲ್ಲ, ಸ್ವಂತ ಅನುಭವದಿಂದ ಬಂದದ್ದು. ಹಾಗಾಗಿ ನನಗೆ ಇವನೆಲ್ಲ ಮಾತುಗಳು ತಲೆಗೆ ಅದನ್ನು ನಾನು ತಗೊಳ್ಳೋದಿಲ್ಲ. ಹಾಗಾಗಿ ಅವನ ಬಗ್ಗೆ ಚರ್ಚೆ ಮಾಡಲಿಕ್ಕೂ ನನಗೆ ಇಷ್ಟ ಇಲ್ಲ. ಯಾಕೆಂದರೆ
ಅಲ್ಲ, ಅದೇ ಒಂದು ಪ್ರಶ್ನೆ ಇರೋದು. ಯಾಕಂದ್ರೆ ಎಷ್ಟೊಂದು ಅಪಹಾಸ್ಯ, ನಿಂದನೆ, ಈಗ ಟ್ರೋಲ್ ಎನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾನ್ಯ.
ಹ್ಞೂ
ಅದರಲ್ಲೂ ಸ್ಪೆಷಲಿ prasanna ravi, ಕುಸುಮಕ್ಕ ಅವರನ್ನು ಬಿಟ್ಟಿಲ್ಲ, ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು.
ಹೌದು ಹೌದು ಹೌದು.
ಇದನ್ನೆಲ್ಲ ಓರ್ವ ಹೆಣ್ಣಾಗಿ ನೀವು ಯಾವ ರೀತಿ ಫೇಸ್ ಮಾಡಿದ್ರಿ ಅಂತ?
ಇಲ್ಲ, ನನಗೆ ಒಂದು ಇವನ ಮಾತು ನಾನು ತಲೆಗೆ ತಗೊಳ್ಳೇ ಇಲ್ಲ. ಯಾಕೆಂದರೆ ಅವನದೊಂದು ನಾನು ಹೇಳಿದಲ್ಲ, ರಾಜ್ಯಸಭಾ ಸದಸ್ಯರೊಂದು ಪ್ಯಾಕೇಜ್ ಕೊಟ್ಟಿದ್ದಾರೆ, ನಮ್ಮನ್ನು ಹತ್ತಿಕ್ಕಬೇಕು, ಪ್ರತಿಯೊಬ್ಬರು ವೈಯಕ್ತಿಕ ತೇಜೋವಧೆ ಮಾಡಿದರೆ ಕೂತ್ಕೊಳ್ತಾರೆ. ಒಂದು ಸ್ಯಾಟಲೈಟ್ ಚಾನೆಲ್ ಹೇಳಿಕೊಂಡು ಮಾಧ್ಯಮದಲ್ಲಿ ವೈಭವೀಕರಣ ಮಾಡುವಾಗ ಜನರೆಲ್ಲ ಇದೆಲ್ಲ ಕ್ವಶನ್ ಮಾರ್ಕ್ ಆಗ್ತಾರೆ, ಹೌದಾ ಅಲ್ವಾ ಅಂತ. ಹಾಗೆ ನನಗೆ ಅದೇನಿಲ್ಲ, ಯಾಕೆಂದರೆ ಒಂದು ಮಾಧ್ಯಮದವನ ಆದ ಮೇಲೆ ಅವನು ದಾಖಲೆ ತಂದು ಮಾತಾಡಬೇಕು. ನನಗೆ ಒಂದು ಸೆಂಟೆನ್ಸ್ ಹೇಳಿದೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಾಂಬೆ ಗ್ರ್ಯಾಂಡ್ ರೋಡ್ ಅಂತ. ನಾನು ಹುಟ್ಟಿದವಳೇ ಮಂಗಳೂರಲ್ಲಿ, ನನಗೆ ಯಾವುದು ಬಾಂಬೆ ಗೊತ್ತಿರಲಿಲ್ಲ. ಈಗ ಹೋಗ್ತೇನೆ ನಾನು, ಮದುವೆ ಆದ ನಂತರ ನನ್ನ ಅತ್ತೆ ತಂಗಿ ಇದ್ದಾರೆ, ನಾನು ಹೋಗ್ತೇನೆ ವಿನಃ ಇವನು ಪ್ರತಿಯೊಂದನ್ನು ಇಸವಿ ಇಟ್ಟು ಹೇಳುವಾಗ ಜನರಿಗೆ ಗೊಂದಲ ಆಗ್ತದೆ. ನಾನು ಅವನಿಗೆ ಹೇಳೋದು, ನೀನು ದಾಖಲೆ ತಂದು ಮಾತಾಡು ಅಂತ. ದಾಖಲೆ ಅವನಿಗೆ ಇಲ್ಲ. ಯಾಕೆಂದರೆ ಸೌಜನ್ಯನ ವಿಷಯದಲ್ಲೂ ಅವನು ಅಮೇರಿಕದ ದಾಖಲೆಯನ್ನು ಫ್ರಾಡ್ ಆಗಿ ಅಲ್ಲಿ ವಿಜೃಂಭಿಸಿ ಏನೇನು ಮಾಡುವಾಗ ಜನರನ್ನೊಂದು ಫೂಲ್ ಮಾಡಲಿಕ್ಕೆ ನೋಡಿದ. ಅದೇ ದಾಖಲೆಯನ್ನು ನಾನು ಪುನಃ ತೆಗೆದಿದ್ದೆ ತೆಗೆದಿದ್ದೆ ನನಗೂ ಮತ್ತು ಹಿಸ್ಟ್ರಿ ಸಿಕ್ಕಿದೆ ಹಿಸ್ಟ್ರಿ ಸಿಕ್ಕಿದೆ. ಆದರೆ ನಾವು ಕೇಳ್ತಾ ಇದ್ದದ್ದು ಮೊದಲಿನ ಹಿಸ್ಟ್ರಿ ಹತ್ತು ವರ್ಷದ್ದು. ಇವನ್ ಇಷ್ಟು ದೊಡ್ಡ ದಾಖಲೆ ತೆಗೆಯವನು ಅದನ್ನು ತೆಗಿಬೇಕಿತ್ತು, ಅದು ತೆಗಿಲಿಲ್ಲ. ಜನರನ್ನು ಒಟ್ಟಾರೆ ಫೂಲ್ ಮಾಡಲಿಕ್ಕೆ. ಆದರೆ ಜನರು ಮೂರ್ಖರಲ್ಲ, ಜನರಿಗೆಲ್ಲ ಗೊತ್ತಾಗಿದೆ. ಈಗ ಅಂತೂ ಅವನ ವಿಷಯದಲ್ಲಿ ನಾನು ಹೇಳಿದಲ್ಲ, ಸ್ವಲ್ಪ ಟೈಮ್ ಹೋದರೂ ಒಂದು ದಿವಸ ಖಂಡಿತ ಸಿಕ್ಕಿ ಬೀಳ್ತಾರೆ ಕಳ್ಳ. ನೂರು ಕಳ್ಳತನ ಮಾಡುವಾಗ, ಫ್ರಾಡ್ ಮಾಡುವಾಗ ಸಿಕ್ಕಿ ಬೀಳ್ತಾನೆ. ಇವತ್ತು ಅವನು ಸಿಕ್ಕಿ ಬಿದ್ದಿದ್ದಾನೆ. ನನಗಂತೂ ಖುಷಿ, ಯಾಕೆಂದರೆ ಎಂಟು ತಾರೀಕಿಗೆ ಇನ್ನು ಉಂಟು ಕೇಸು, ಮತ್ತೆ ಏನಾಗ್ತದೆ ಅದು ಅಲ್ಲ. ಆದರೆ ಅವನ ಮಾಧ್ಯಮ ನಿಂತಿದೆ. ಯಾಕೆಂದರೆ ಪ್ರತಿಯೊಂದು ಸಲ ಅವ ನಮಗೆಲ್ಲರಿಗೆ ಹೇಳುವುದು, ನೀವು ಬೀದಿ ಹೋರಾಟ ಮಾಡುವುದು ಯಾಕೆ, ಸಭೆ ಮಾಡುವುದು ಯಾಕೆ, ಕೋರ್ಟಿಗೆ ಹೋಗಿ, ಹೈಕೋರ್ಟಿಗೆ ಹೋಗಿ. ಈ ಮುಟ್ಟಾಳನಿಗೆ ಕೋರ್ಟಿಂದಲೇ ಆರ್ಡರ್ ಬಂದಿದೆ, ಕೋರ್ಟಿಗೆ ಗೌರವ ಕೊಡಬೇಕು. ಈಗ ತಾನೇ ಮಟನ್ ಅವರು ಹೇಳಿದಾಗೆ ಇಪ್ಪತ್ತೊಂದು ಫ್ರಾಡ್ ಕೇಸ್ ಇವನ ಹತ್ರ ಉಂಟು. ನಾನು ಅವರು ಹೇಳಿದಾಗೆ ನಮ್ಮ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದು, ಪ್ರತಿಯೊಂದು ವಿಷಯ ಗೊತ್ತಾಗ್ತದೆ. power tv ಅವನ ವಿಷಯ ನಿಮಗೆಲ್ಲ ಗೊತ್ತಿದ್ದು ಗೊತ್ತಿಲ್ಲದೋ ಗೊತ್ತಿಲ್ಲ. ಐದನೇ ವರ್ಷಕ್ಕೆ ವಿಜೃಂಭಣೆ ಮಾಡಲಿಕ್ಕೆ ನಿಮ್ಮನ್ನಲ್ಲಿ ಕರೆದಿದ್ದೇನೆ. ಯಾಕೆಂದರೆ ಅವನೆಲ್ಲ ಇನ್ಫ್ಲುಯೆನ್ಸಿಗೋಸ್ಕರ ಮಾಡ್ತಿದ್ದಾನೆ. ಇವರೆಲ್ಲ ನನ್ನೊಟ್ಟಿಗೆ ಇದ್ದಾರೆ ಅಂತ ಹೇಳುವಾಗ ಜನರೆಲ್ಲ ಹೆದರ್ತಾರಂತ. ನಾನು ಅವನಿಗೆ ಕುಕ್ಕುಂದೂರು ಗ್ರಾಮದಲ್ಲಿ ಮತ್ತು ಮಾಧ್ಯಮದಲ್ಲಿ ಮಾತಾಡಿದ್ದಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಕ್ಟೋಬರಲ್ಲಿ. ಕಾವೂರು ಠಾಣೆಯಲ್ಲಿ ನಾನು ಕೊಟ್ಟಿದ್ದೆ, ನನ್ನ ಜುರಿಸ್ಡಿಕ್ಷನ್ ಇಲ್ಲಿ. ಅಲ್ಲಿಂದ ಅವರು ಟ್ರಾನ್ಸ್ಫರ್ ಮಾಡಿ ಕಮಿಷನರ್ ಆಫೀಸಿಂದ ಉಡುಪಿಗೆ ಹೋಗಿದೆ. ಅಕ್ಟೋಬರ್ ಕೊಟ್ಟ ಕಂಪ್ಲೇಂಟ್ ಇದುವರೆಗೆ ಓಪನ್ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮೊನ್ನೆ ನಾನು ಆರ್ ಟಿ ಇಂದ ದಾಖಲೆಲ್ಲ ತೆಗೆಯುವಾಗ ಕಮಿಷನರ್ ಆಫೀಸಿಂದ ಅಲ್ಲಿ ಹೋಗಿದೆ. ಈಗ ಅಲ್ಲಿ ಅವರು ಅದರ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಿದ್ದಾರೆ, ಏನು ಮಾಡ್ತಾ ಇದ್ದಾರಂತೆ.
ಪ್ರೈವೇಟ್ ಆಗಿ ಏನಾದರೂ ಕೆ ಕಂಪ್ಲೇಂಟ್ ಮಾಡುವಂಥದ್ದು ಏನಾದರೂ ಪ್ರಯತ್ನ ಮಾಡಿ
ಆಲ್ರೆಡಿ ನಾನೊಂದು ಮಾಡಿದ್ದೇನೆ. ಯಾಕೆಂದರೆ ಯಾಕೆ ಇದು ಕಾರ್ಕಳದಲ್ಲಿ ಸ್ಟಕ್ ಆಯಿತು ಅಂತ ಹೇಳುವಾಗ ಇವನ ಇನ್ಫ್ಲುಯೆನ್ಸ್ ಇರಬಹುದು ಇನ್ಫ್ಲುಯೆನ್ಸ್ ಇರ್ಬೋದು.
ಕೋರ್ಟಿಂದ?
ಈಗ ಅದನ್ನು ಅವರು ಕರಿತೇನೆ, ಓಪನ್ ಮಾಡ್ತೇನೆ ಅಂತ ಹೇಳಿದರು, ಹುಡುಕ್ತಾ ಇದ್ದಾರೆ ಫೈಲ್. ನನಗೂ ಆಶ್ಚರ್ಯ ಆಯಿತು, ಅಕ್ಟೋಬರಿಂದ ಹೋದ ಒಂದು ಕೇಸ್ ಅಲ್ಲಿ ಹೋಗಿ ಸ್ಟಕ್ ಆಗೋದಾದರೆ ಇದರ ಹಿಂದೆ ಯಾರು ಇದ್ದಾರೆ ಅಂತ ನನಗೆ ಗೊತ್ತು. ಆದರೆ ಈಗ ಅಂತೂ ರೀಓಪನ್ ಮಾಡಿಸ್ತೇನೆ ನಾನು, ಅವನು ಮುಂದೆ ಬರಲೇಬೇಕು. ಯಾಕೆ ನಾನು ಕೇಸ್ ಹಾಕಿದ್ದೇನೆ, ಯಾಕೆ ಅಂತ ಗೊತ್ತಾಗಬೇಕಲ್ಲ.
ಇವರೆಲ್ಲ ಪತ್ರಿಕಾ ಮಾಧ್ಯಮದವರೆಲ್ಲ ಕೇಳ್ತಾರೆ ಅವನ ಮೇಲೆ ಕೇಸ್ ಹಾಕಬೇಕು, ಕೇಸ್ ಹಾಕಬೇಕು. ಎಲ್ಲರನ್ನು ಇವನು ಇನ್ಫ್ಲುಯೆನ್ಸ್ ಮಾಡಿ ಮುಂದೆ ಬಂದು ಬಿಂಬಿಸುವಾಗ ಮತ್ತೆ ರಾಜ್ಯಸಭಾ ಸದಸ್ಯರು ಇವನ ಇನ್ಫ್ಲುಯೆನ್ಸ್ಗೆ ನಿಂತದ್ದು. ಇಷ್ಟೆಲ್ಲ ಕೊಲೆಗಳನ್ನೇ ಅವರು ಮುಚ್ಚಿ ಹಾಕುವುದಾದರೆ ಇವನೊಂದು ಕೇಸನ್ನು ಮುಚ್ಚಿ ಹಾಕಲಿಕ್ಕೆ ಏನುಂಟು ಅವರಿಗೆ? ಹಾಗಾಗಿ ಎಲ್ಲ ಕಡೆಗೆ ಇನ್ಫ್ಲುಯೆನ್ಸ್ ನಡೆಯುವುದಿಲ್ಲ. ಈಗ ಅವನ ಮಾಧ್ಯಮವೇ ಮುಚ್ಚಿ ಹೋದ ನಂತರ ಅವನು ಏನು ಮಾಡ್ತಾನೆ ನಂಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಮೊದಲೇ ಅವನಿಗೆ ಹೇಳ್ತಿದ್ದೆ ಕೊಚ್ಚೆ ಅಂತ. ನಾನು ಯಾರಿಗೂ ಆ ವರ್ಡ್ ಯೂಸ್ ಮಾಡೋದಿಲ್ಲ. ಕೊಚ್ಚೆ ಮಾಧ್ಯಮ, ಅವನನ್ನು ಮಾಧ್ಯಮ ಹೇಳಲಿಕ್ಕೂ ನನಗೆ ಇಷ್ಟ ಇಲ್ಲ. ಯಾಕೆಂದರೆ ಇಷ್ಟು ಒಳ್ಳೆ ಕೆಲವು ಮಾಧ್ಯಮದವರು ಅವರ ಕೆಲಸವನ್ನು ಮಾಡುವಾಗ ಇವನನ್ನು ಆ ಮಾಧ್ಯಮದವರಿಗೆ ಕಂಪೇರ್ ಮಾಡಲಿಕ್ಕೆ ನಾನು ಇಷ್ಟಪಡುವುದು.